ಅದಕ್ಕೆ ನಿಮ್ ವಿರುದ್ಧವಾಗಿ ನಾವು ಧರ್ಣಿ ಮಾಡ್ತೀವಿ ಆರನೇ ತಾರೀಕು ಏಳನೇ ತಾರೀಕು ಮಿನಿಸ್ಟರ್ ಬಂದಿದ್ದ ದಿವಸ ಅಲ್ಲೇ ಮಾಡ್ತೀರ ಎಲ್ಲಿ ಮಾಡೋದು ಪ್ರೋಗ್ರಾಮ್ ಇರೋ ಇವರು ಅದಿಲ್ಲ ಅದನ್ನೆಲ್ಲ ಇನ್ನ ಮಾಡಿಲ್ಲ ಶೆಡ್ಯೂಲ್ ಎಲ್ಲಿಂದ ಪ್ರೋಗ್ರಾಮ್ ಮಾಡ್ಕೊಂತಾರೆ ಏನೋ ಅದನ್ನ ಇನ್ನ ಮಾಡಿಲ್ಲ ಹಾ ಈಗ ನೀವು ನೋಡ್ಕೊಂಡು ನಾಳೆ ಮಾತಾಡ್ಕೊಂಡು ನಗರಸಭೆ ಮುಂದೆ ಧರ್ಣಿ ಕೂರೋದು ಇನ್ನೊಂದು ಮಾಡಿ ಅಷ್ಟೇ ಅಧಿಕಾರ ತಕ್ಕೊಗಿರಿ ಅಷ್ಟೇ ಸರಿನಾ ಸರಿ ಹಾ ನೀವು ಶಾಸಕರಿಗೆ ಧಿಕ್ಕಾರ ಆಡಳಿತಕ್ಕೆ ಅಧಿಕಾರ ಕಮಿಷನರ್ಗೆ ಅಧಿಕಾರ ನಮ್ಗ್ ಯಾವ್ದೇ ರೀತಿ ಗೌರವ ಕೊಡ್ತೀರಾ ಏಕ ಏನೋ ಅವರೇ ಪರಮಾಧಿಕಾರ ಅಂತ ಹೇಳಿ ಕನಿಷ್ಠ ಚುನಾಯಿತ ಇದಕ್ಕೆ ಅಧ್ಯಕ್ಷರಿಗೆ ಗೌರವ ಕೊಡ್ತೀರಾ ಕೈಗೊಂಬಗಳಂತ ಮಾಡ್ತಾ ಇದಾರೆ ಅಂತ ಕೂತ್ಕೊಳ್ಳಿ ಧರಣಿ ಮಾಡ್ರಿ ಒಂದಿನ ಸರಿ ಅವತ್ತು ನನ್ನ ಪ್ರಕಾರ ಅವತ್ತೇ ಮಾಡೋದು ವಾಸಿನ ಅಂತ ಅವ್ರು ಬಂದಿದ ತಕ್ಷಣ ಬಂದಿತ್ತಲ್ಲ ಬಂದಕ್ಷಣ ಲೆಟರ್ ಕೊಡ್ಬಿಟ್ಟು ಅವ್ರು ಧರಣಿ ಮಾಡ್ತೀವಿ ಅಂದ್ರೆ ಮುನ್ಸಿಪಾಟಿತ್ರ ನೀವು ಧರಣಿ ಮಾಡಿ ಅವ್ರೆಲ್ಲರ ಪ್ರೋಗ್ರಾಮ್ ಮಾಡ್ಕೊಳ್ಳಿ ಹ್ಮ್ ಸರಿ ಮಾಡ್ಕೊಂಡು ಹೇಳ್ತೀನಿ ನಾಳೆ ನಾಳೆ ಎಷ್ಟು ನಾಳೆ ಇದೆ ನಾಳದ್ದು ಅಷ್ಟು ಎರಡನೇ ತಾರೀಕಲ್ಲ ಲೆಟರ್ ಕೊಟ್ಬಿಟ್ಟು ಐದನೇ ಆರನೇ ತಾರೀಕು ನಾರನೇ ತಾರೀಕು ಧರಣಿ ಕೊಟ್ಕೊಳ್ರಿ ಅಷ್ಟು ಅಧ್ಯಕ್ಷರು ಎಲ್ಲರೂ ಸದಸ್ಯರು ನೀವು ಮಾತಾಡ್ಕೊಳ್ಳಿ ಈಗ ರಂಜಾನ್ ಮುಗಿಸ್ಲಿ ನಾಳೆ ನಾಳದ್ದು ಮಾತಾಡ್ಕೊಂಡು ನಾಳದ್ದು ರಜಾ ಇದೆ ಬುಧವಾರ ಮಾತಾಡ್ಕೊಂಡು ಯಾವತ್ ಪ್ರೋಗ್ರಾಮ್ ಶನಿವಾರ ತಾನೆ ಆ ಶನಿವಾರ ಇರೋದು ಆ ಶನಿವಾರಕ್ಕೆ ಧರಣಿ ಕೂತ್ಕೊಳ್ಳಿ ಇಲ್ಲಾದ್ರೆ ಅವತ್ತೆ ಹಿಂದಿನ ದಿವ್ಸಾನೇ ಕೂತ್ಕೊಳ್ಳಿ ಹಾಂ ಆಯ್ತು ಬ್ಯಾಕ್ ನಾಟ್ ಮಾಡ್ರಿ ಯಾರು ಹೋಗ್ಲೇ ಬಿಡ್ರಿ ಪ್ರೋಗ್ರಾಮ್ಗೆ ಹಾ ಹೋಗ್ಲಿಕ್ಕೆ ಬಿಡ್ರಿ ಆಮೇಲೆ ನೆಕ್ಸ್ಟ್ ಕೌನ್ಸಿಲ್ ಮೀಟಿಂಗ್ ಕರೆದಾಗ ಬರೀ ನೀವೇ ಜಾಡ್ಸಿರಿ ಇವನ್ಗೆ ಕಮಿಷನರ್ಗೆ ಎಲ್ಲರಿಗೂ ಯಾವ್ದು ನಮ್ಮ ಮಾತ ಕೇಳ್ತಾ ಇಲ್ಲ ಏನೋ ಮಾಡ್ತಾ ಇಲ್ಲ ಕೆಲ್ಸಗಳು ಇವನ್ಗೆ ಮಾಡಕ್ ಯೋಗ್ಯತೆ ಇದಾರೆ ಬಿಟ್ಟು ಹೋಗ್ರಿ ಅಂತ ಅವ್ರ ಮೇಲೆ ಅವ್ರ ವಿರುದ್ಧವಾಗಿ ಬಿಡ್ರಿ ಅವಾಗ ಅವ್ರ ಪರವಾಗಿ ಸಪೋರ್ಟ್ ಮಾಡಕ್ ಬರ್ತಾರ ನೋಡಿ ನಮ್ಮವರೇ ಪೂರ್ತಿ ವಿರುದ್ಧ ಮಾತಾಡ್ರಿ ಅಧ್ಯಕ್ಷರಿಂದ ಹಿಡಿದ್ರೆ ಇವ್ರ ಯಾರು ನಮ್ಮ ಮಾತ್ ಕೇಳ್ತಾ ಇಲ್ಲ ಇವರು ನಮ್ಗೆ ಗೌರವ ಕೊಡ್ತಾ ಇಲ್ಲ ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ ಸದಸ್ಯರು ಪರಿಸ್ಥಿತಿ ನಮ್ಮ ಅಧ್ಯಕ್ಷರಿಗೆ ನಮ್ಗ್ ಇದಿಲ್ಲ

ಹ್ಮ್ ರಜದಿ ಧನ್ಯವಾದ ತಗೊಳ್ತೀರಾ ಬಿಡ್ಬೇಡ್ರಿ ಎಲ್ಲದಕ್ಕೂ ವಿರೋಧ ಮಾಡ್ರಿ ನಾನ್ ಇಷ್ಟೇ ಹೇಳೋದು ಎಸ್ಟಿಮೇಟ್ ಕೈಕ್ ತಗೊಳ್ರಿ ಕಾಂಟ್ರಾಕ್ಟರ್ಗಳು ಎಲ್ಲಾರು ಹುಚ್ಚಾಡ್ಕೊಂಡು ಹೋಗ್ತಾರೆ